TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ದೌರ್ಭಾಗ್ಯ ಮನುಷ್ಯನಿಗೆ ಎಲ್ಲಾದರೂ ಒಂದು ರೀತಿಯಲ್ಲಿ ಆವರಿಸ್ಕೊಂಡ್ಬಿಡುತ್ತೆ. ಅವನ ಒಂದು ವಿಷಯದಲ್ಲಿ ಅದೃಷ್ಟಹೀನನಾಗಿ, ಕಳಾಹೀನನಾಗಿ ಆಗುವಂಥ ಕೆಲಸ ಆಗದೆ ಒಂದು ರೀತಿಯಲ್ಲಿ ದುಸ್ಸಹಾಯಕರಾಗಿ, ನಿಸ್ಸಹಾಯಕರಾಗಿ, ದುಸ್ಥಿತಿಯಲ್ಲಿ, ದಾರಿದ್ರ್ಯದಲ್ಲಿ ಕೂರುವಂಥ ಒಂದು ವ್ಯವಸ್ಥೆ ದೌರ್ಭಾಗ್ಯ. ಭಾಗ್ಯ ಸರಿಗಿಲ್ಲ, ಅದೃಷ್ಟ ಸರಿಗಿಲ್ಲ, ಏನೇ ಮಾಡ್ಲಿಕ್ಕೆ ಹೋದ್ರೆ ಏನಾದರೂ ಒಂದು ಎಡವಟ್ಟು, ಸಮಸ್ಯೆಗಳು ಓ ಎಲ್ಲೋ ಹೋಗೋದು ಸಮಸ್ಯೆ ನಮಗೆ ಬರುವಂಥದ್ದು. ಅಥವಾ ಜೀವನದಲ್ಲಿ ಏನೋ ಮಾಡಲಿಕ್ಕೆ ಒಂದು ಹೋರಾಟ ಮಾಡ್ತಾ ಇರ್ತೀವಿ, ಅಲ್ಲೂ ಕೂಡ ಅಪಶಕುನ, ದಾರಿದ್ರ್ಯ, ಆಗುವಂಥ ಕೆಲಸ ಆಗೋದಿಲ್ಲ. ಎಲ್ಲರೂ ಸಹ ಜೀವನದ ಹೋರಾಟದಲ್ಲಿ ಓಡ್ತಾನೆ ಇರ್ತಾರೆ, ಓಡ್ತಾನೆ ಇರ್ತಾರೆ, ನಾವು ಮಾತ್ರ ಇದ್ದ ಸ್ಥಿತಿಯಲ್ಲೇ ಇರ್ತೀವಿ. ಬದುಕಿನ ಲಯ ಇಲ್ಲ, ಗುರಿ ಇಲ್ಲ, ಗೊತ್ತು ಗುರಿ, ಗಂಧ ಗಾಳಿ ಏನೂ ಇಲ್ಲದೆ ಒಂದು ರೀತಿಯಲ್ಲಿ ನಿಸ್ಸಹಾಯಕರಾಗಿ ಜೀವನ ಕಳೆಯುವಂಥ ಒಂದು ವ್ಯವಸ್ಥೆ. ಇಂಥ ದುರ್ಬಲ ವ್ಯವಸ್ಥೆಯಿಂದ ಹೊರಗಡೆ ಬರಬೇಕು, ದೌರ್ಭಾಗ್ಯವನ್ನು ಕಳಿಬೇಕು, ಹಾಗೆ ಜೀವನದ ಅನಿಶ್ಚಿತೆಯನ್ನು ತೆಗೆದುಹಾಕಿ ಒಂದು ರೀತಿಯಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಬೇಕು. ಆ ದರಿದ್ರ ಗಂಟು ಬಿದ್ದಿದೆಯಲ್ಲ, ಈ ದೌರ್ಭಾಗ್ಯ ಅಂತಕ್ಕಂಥದ್ದು ಗಂಟು ಬಿದ್ದಿದೆ ಅಥವಾ ಹಿಂದೆ ಬಿದ್ದಿದೆ, ಅದೇನು ಕರ್ಮ ಮಾಡಿದ್ವು, ಅದೇನು ಪಾಪ ಮಾಡಿದ್ವು ಗೊತ್ತಿಲ್ಲ. ಈ ಮಾತುಗಳೆಲ್ಲ ಬಹಳಷ್ಟು ಕೇಳಿರ್ತೀವಿ ನಾವು. ಅಯ್ಯೋ ಏನೇ ಮಾಡೋಕ್ಕೋಗಿ ಸ್ವಾಮಿ, ಏನು ಕೆಲಸ ಆಗ್ತಾ ಇಲ್ಲ, ದರಿದ್ರ ಆವರಿಸ್ಕೊಂಡ್ಬಿಟ್ಟಿದೆ, ದೌರ್ಭಾಗ್ಯ ಬಂದುಬಿಟ್ಟಿದೆ, ಕೆಲಸ ಕೈಗೂಡ್ತಾ ಇಲ್ಲ, ಅಥವಾ ಏನೋ ಒಂದು ಸಮಸ್ಯೆ ಅಂದ್ಕೊಂಡಂಥ ವಿಚಾರ, ಅಥವಾ ಮಕ್ಕಳು ಮರಿಯಲ್ಲಿ ಶುಭ, ಮನೆ ಬೆಳಿಬೇಕು, ಹಣಕಾಸಿನಲ್ಲಿ ಒಂದು ರೀತಿಯಲ್ಲಿ ಚೆನ್ನಾಗಿರಬೇಕು, ಕುಟುಂಬದಲ್ಲಿ ಕಲಹ ಇಲ್ಲದೆ ಇರೋ ರೀತಿಯಲ್ಲಿ ವ್ಯವಸ್ಥೆ ಇರಬೇಕು. ಎಲ್ಲರದ್ದು ಒಂದಾಗಿದ್ದರೆ ನಮ್ಮದೇ ಆದಂಥ ಒಂದು ಸಿದ್ಧಾಂತಗಳು ಒಂದಾಗಿರ್ತವೆ ಅಥವಾ ಸಮಸ್ಯೆಗಳೇ ಒಂದಾಗಿರ್ತವೆ. ಇಂಥ ಒಂದು ಸ್ಥಿತಿಗತಿಗಳಿಂದ ಹೊರಗಡೆ ಬಂದು ಜೀವನವನ್ನು ಕಟ್ಕೊಳ್ಬೇಕು, ಆ ದೌರ್ಭಾಗ್ಯವನ್ನು ತೆಗೆದು ಹಾಕಬೇಕು. ಯಾವ ರೀತಿಯಲ್ಲಿ ತೆಗೆದು ಹಾಕ್ಬೋದು ನೋಡಿ, ಪ್ರಕೃತಿ ನಮಗೆ ಬಹಳಷ್ಟು ಪಾಠವನ್ನು ಕಲಿಸ್ಕೊಡುತ್ತೆ. ಯಾವ ಒಂದು ಪ್ರದೇಶದಲ್ಲಿ ಬಹಳಷ್ಟು ಗಲೀಜಾಗಿರ್ತದೆ, ಮಳೆ ತೊರೆಗಳು ಬಂದು ಅದೆಲ್ಲವನ್ನು ಸಹ ಸರಿ ಮಾಡ್ಕೊಂಡು ಹೋಗುವಂಥ ಒಂದು ಪ್ರಕೃತಿಯಲ್ಲಿ ಶಕ್ತಿ ಇದೆ. ಎಲ್ಲ ನೋಡಿ, ಉದಾಹರಣೆ ಕೆರೆ ಬಹಳಷ್ಟು ಗಲೀಜಾಗಿರುತ್ತೆ ಬೇಸಿಗೆಗಾಲದಲ್ಲಿ, ಮಳೆ ಇಲ್ಲ, ನೀರಿಲ್ಲ. ಅದೇ ರೀತಿಯಾಗಿ ಮಳೆ ಬಂದಾಗ ಎಲ್ಲ ಕೊಳೆಯು ಸಹ ಕೊಚ್ಕೊಂಡು ಹೋಗಿರುತ್ತೆ. ಇದು ಪ್ರಕೃತಿಯ ಒಂದು ವಿಶಿಷ್ಟ. ಅಂದರೆ ಒಂದು ಕಾಲದಿಂದ ಮತ್ತೊಂದು ಕಾಲಕ್ಕೆ ಪರಿವರ್ತನೆ ಅನ್ನೋದು ಹಾಗೇ ಆಗ್ತಾ ಇರುತ್ತೆ. ಎಲ್ಲಿ ಹುಲ್ಲು ಕಡ್ಡಿ ಕೂಡ ಒಣಗೋಗಿರುತ್ತೆ, ಅಲ್ಲೇ ಹುಲ್ಲು ಸೊಂಪಾಗಿ ಬೆಳೆದಿರ್ತವೆ. ಎಲ್ಲಿ ತರು ಲತೆಗಳು ಚಿಗುರಿರ್ತವೆ, ಅದೊಂದು ಕಾಲಘಟ್ಟದಲ್ಲಿ ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ಮನುಷ್ಯನಲ್ಲಿರ್ತಕ್ಕಂತಹ ದೌರ್ಭಾಗ್ಯವನ್ನು, ಆ ಒಂದು ಕೊಳೆಯನ್ನು ಸಹ ಕಳಿಬೇಕಲ್ಲ, ತೆಗೆದು ಹಾಕಬೇಕಲ್ಲ. ಅದಕ್ಕೂ ಸಹ ಪ್ರಕೃತಿಯಲ್ಲೇ ಮದ್ದಿದೆ. ಹೇಗೆ? ತಂತ್ರ ಅನುಷ್ಠಾನದಲ್ಲಾಗಿರ್ಬೋದು ಅಥವಾ ಏನು ಪಾರಂಪರಿಕವಾದಂತಹ ವಿಧಾನಗಳಲ್ಲಾಗಿರ್ಬೋದು, ಸೂರ್ಯದೇವನನ್ನು ನಾವು ಜಗತ್ತಿನ ಕಣ್ಣು ಎಂಬುದಾಗಿ ಹೇಳ್ತೇವೆ.
ಜಗತ್ತಿನ ಕಣ್ಣು ಸೂರ್ಯದೇವ. ಆ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡೋದು ಯಾವ ರೀತಿಯಲ್ಲಿ ಅರ್ಘ್ಯವನ್ನು ಕೊಡಬೇಕು ನಾವು? ಒಂದು ತಾಮ್ರದ ಬಿಂದಿಗೆ, ಆ ತಾಮ್ರದ ಬಿಂದಿಗೆಯಲ್ಲಿ ನವಧಾನ್ಯಗಳನ್ನು ಹಾಕಿ, ಹಾಗೆ ಅದರ ಜೊತೆಗೆ ಸ್ವಲ್ಪ ಹಳದಿಯನ್ನು ಮಿಶ್ರಣ ಮಾಡಿ ಇದನ್ನು ಪ್ರತಿದಿನ ಸೂರ್ಯನಿಗೆ ಅರ್ಘ್ಯವನ್ನು ನೋಡಿ. ದೊಡ್ಡ ಬಿಂದಿಗೆ ಏನು ಬೇಡ, ಚಿಕ್ಕದಾಗಿ ಚೊಂಬಿದ್ರೂ ಸಾಕು. ಆ ಸೂರ್ಯನಿಗೆ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿ ಅರ್ಘ್ಯವನ್ನು ಬೆಳಗಿನ ಜಾವ ಸ್ನಾನ ಆದ ನಂತರ. ಇದನ್ನು ತಾವು ನಲವತ್ತ್ಮೂರು ದಿನಗಳ ಕಾಲ ಮಾಡಬೇಕು. ಹೀಗೆ ಮಾಡೋದ್ರಿಂದ ಬದುಕಿನಲ್ಲಿ, ಜೀವನದಲ್ಲಿ, ಮನೆಯಲ್ಲಿ, ನಿಮ್ಮಲ್ಲಿ ಏನು ಆವರಿಸ್ಕೊಂಡಿದೆ ದೌರ್ಭಾಗ್ಯ ಅನ್ನೋದು ಕಳೆಯುತ್ತೆ. ಪೂರ್ಣ ಪ್ರಮಾಣದ ಕರ್ಮ ಅನುಷ್ಠಾನ ಆಗುತ್ತೆ. ಹಾಗೆ ಸಾತ್ವಿಕವಾದಂತಹ ಗುಣಧರ್ಮ ಬೆಳೆಯುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಕೆಲಸ ಕಾರ್ಯ ಮಾಡಿದರೂ ಸಹ ಸೌಭಾಗ್ಯವಾಗಿ ಅದು ಮಾರ್ಪಾಡಾಗುತ್ತೆ. ಎಲ್ಲದರಲ್ಲೂ ಸಹ ಮೇರಿತೀರಾ, ಗೆಲ್ತೀರಾ, ಬೆಳಿತೀರಾ, ಹಾಗೆ ನಿಶ್ಚಿಂತವಾಗಿ ಜೀವನವನ್ನು ಸಾಗಿಸ್ತೀರಾ. ಹಾಗಾಗಿ ನಲವತ್ತ್ಮೂರು ದಿನಗಳ ಕಾಲ ಈ ಒಂದು ಅನುಷ್ಠಾನವನ್ನು ತಾವು ಕೈಗೊಳ್ಳಿ, ಮಾಡಿ ನಿಮ್ಮ ದೌರ್ಭಾಗ್ಯ ದುರ್ಬಲ ವ್ಯವಸ್ಥೆಯಿಂದ ಹೊರಗಡೆ ಬಂದು ಜೀವನವನ್ನು ಸಮೃದ್ಧಿಯಾಗಿ ಕಟ್ಕೊಳ್ಳಿ. ಪ್ರಕೃತಿ ರಹದಾರಿ ಇದೆ, ಸೂರ್ಯನೂ ಕೂಡ ಅಷ್ಟೇ. ಯಾವ ಋತುಗಳು ಬದಲಾವಣೆ ಆಗಬೇಕು ಆ ಸೂರ್ಯನ ದಯೆಯಿಂದ, ಯಾವ ತರುಲತೆಗಳು ಬೆಳಿಬೇಕು ಅದು ಸೂರ್ಯನ ದಯೆಯಿಂದ, ಎಲ್ಲಿ ಏನಾಗಬೇಕು ಅದು ಸೂರ್ಯನ ಒಂದು ದಯೆಯಿಂದನೇ ಆಗ್ತಾ ಇರೋದು. ಇವತ್ತು ಪ್ರಪಂಚ, ಪ್ರಕೃತಿ, ಭೂಮಿ ನಡೀತಾ ಇರ್ತಕ್ಕಂಥದ್ದು ಸ್ಪಷ್ಟವಾಗಿ ನಮ್ಮ ಕಣ್ಣ ಮುಂದೆ ಕಾಣ್ತಾ ಇರ್ತಕ್ಕಂಥದ್ದು ಸೂರ್ಯದೇವನಿಂದ. ಹಾಗಾಗಿ ಈ ಒಂದು ಕಾರ್ಯವನ್ನು ಮಾಡಿ ಜೀವನದಲ್ಲಿ ಬಹಳಷ್ಟು ಮಹತ್ತರವಾದಂಥ ಒಂದು ಗುರಿ ಅಥವಾ ನಿಮ್ಮ ದುರ್ಬಲವಾದಂತಹ ದಾರಿದ್ರ್ಯವನ್ನು ಕಳೆಯಿರಿ. ಜಾತಕದ ದಾರಿದ್ರ್ಯ ಕೂಡ ಇರಲಿ, ಜಾತಕವೂ ಕೂಡ ದೌರ್ಭಾಗ್ಯದಿಂದ ಕೂಡಿರಲಿ, ದರಿದ್ರದಿಂದನೇ ಕೂಡಿರಲಿ, ಚಿಂತೆ ಮಾಡೋದು ಬೇಡ. ಯಾವಾಗ ನಿಮಗೆ ಸಮಸ್ಯೆಗಳು ಅಥವಾ ದಾರಿದ್ರ್ಯ ಅಥವಾ ಈ ದೌರ್ಭಾಗ್ಯ ಗಂಟು ಬಿದ್ದಿದೆ ಬೆನ್ನ ಹಿಂದೆ ಬೇತಾಳದ ರೀತಿಯಲ್ಲಿ, ಅದು ಖಂಡಿತ ಈ ಪರಿಹಾರದಿಂದ ನಾಶ ಆಗುತ್ತೆ, ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಬದುಕಿನ ಲಯ ಅನ್ನೋದು ಸಿಗುತ್ತೆ, ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಈ ಅನುಷ್ಠಾನವನ್ನು ಮಾಡಿ ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡಿಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಖಂಡಿತ ಬಂದು ಭೇಟಿಯಾಗ್ಬೋದಾಗಿದೆ. ಅಥವಾ ದೂರದ ಊರಿನವರು ಬರಲಿಕ್ಕೆ ಸಾಧ್ಯ ಆಗದೆ ಇರೋರು ಕರೆ ಮಾಡಿ ವಿಷಯವನ್ನು ತಿಳ್ಕೊಳ್ಬೋದಾಗಿದೆ. ಎಲ್ರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.